Diet fitness ಎಷ್ಟು ಇಂಪಾರ್ಟೆಂಟು? ಎಷ್ಟೋ ಜನ ನಾನು ಏನು ಬೇಕಾದರೂ ತಿಂತೀನಪ್ಪ, ನಾನು ಹೋಗ್ಬಿಟ್ಟು work out ಮಾಡ್ತೀನಿ ಅಂತ ಹೇಳ್ತಾರೆ, ಮತ್ತು ಜೆನೆಟಿಕ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಡಯಟ್ ಎಷ್ಟು ಇಂಪಾರ್ಟೆಂಟ್ ಸರ್ ಒಂದು ವರ್ಕೌಟಲ್ಲಿ?
ಒಂದು ಡಯಟ್ ಆಗಲಿ, ನಿಮ್ಮ ಡೈಲಿ ರೋಟೀನ್ ಆಗಲಿ ತುಂಬ ಇಂಪಾರ್ಟೆಂಟ್. ಡಯಟ್ ನನ್ನ ಕೇಳಿದ್ರೆ it is the main ingredient in your fitness journey ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಒಂದು ಡಯಟ್ ಇಲ್ದಿರ ತುಂಬ ಜನ ನಾನೇ ನೋಡ್ತೀನಿ, gym ಆಗಿರುತ್ತೆ, ಅಲ್ಲಿ ಹೋಗ್ಬಿಟ್ಟು ದಮ್ ಅಂಗಡಿ ಹತ್ರ ಹೋಗ್ಬಿಟ್ಟು ಒಂದು ದಮ್ ಹೊಡ್ಕೊಂಡು ಇಲ್ಲ ಬಿಸ್ಕೆಟ್ ಗಿಸ್ಕೆಟ್ ತಿನ್ಕೊಂಡಿರ್ತಾರೆ ಅಂಥವ್ರು ಪ್ಲೀಸ್ body building ಬರಲೇಬೇಡಿ, ನಿಮ್ಮ ಕೈಯಲ್ಲಿ ಆಗೋದಿಲ್ಲ ಮಾಡೋದಕ್ಕೆ. ನೀವು ಡಯಟು ಅನ್ನೋದಾದರೆ, ಇಲ್ಲ ನೀವು ಡಯಟ್ ನಾನು gym ಮಾಡ್ತೀನಿ ಹೋಗ್ಬಿಟ್ಟು ಗ್ರಿಲ್ ಚಿಕನ್ ತಿನ್ಕೊಂಡು ಮನೆಗೆ ಹೋಗ್ತೀನಿ, ಇಲ್ಲ ತಂದೂರಿ ಚಿಕನ್ ತಿನ್ಕೊಂಡು ಮನೆಗೆ ಹೋಗ್ತೀನಿ ಅನ್ನೋದಾದರೆ ಪ್ಲೀಸ್ ಮಾಡಬೇಡಿ. ನೀವು ಮನೆಯಲ್ಲಿ ಒಂದು ಹೆಲ್ದಿ ಫುಡ್ ಕುಕ್ ಮಾಡಿಕೊಂಡು ತಿನ್ನೋಕ್ಕೆ ಆದರೆ ಮಾತ್ರ ಒಂದು body building ಅನ್ನೋ ಇಂಡಸ್ಟ್ರಿಗೆ ಬನ್ನಿ. ಯಾಕಂದರೆ diet is the main ingredient ಅಂತ ನಾನು ಆವಾಗಲೇ ಹೇಳ್ದಂಗೆ, ಡಯಟ್ ಇಲ್ದಿರ body building ಮಾಡೋಕ್ಕಾಗೋದಿಲ್ಲ. ನೀವು ಆ ಲೆವೆಲ್ ಆಫ್ ಪ್ರೋಟೀನ್ ಸೋರ್ಸ್ ಆಗಲಿ, ನಿಮ್ಮ ಅಮಿನೋ ಆಸಿಡ್ಸ್ ಆಗಲಿ, ನಿಮ್ಮ ಇಲ್ಲ ಫ್ಯಾಟ್ಸ್ ಆಗಲಿ, ಇಲ್ಲ ಕಾರ್ಬ್ಸ್ ಆಗಲಿ ಕೊಟ್ಟಿಲ್ಲ ಅಂದರೆ ನಿಮ್ಮ ಬಾಡಿ ಆ ಲೆವೆಲ್ ಆಫ್ ನಿಮ್ಗೆ ಏನು ಗೋಲ್ ಇರುತ್ತೆ ಅದನ್ನು ಅಚೀವ್ ಮಾಡೋದಕ್ಕೆ ಆಗೋದಿಲ್ಲ. So diet is the main. Like ಎಲ್ಲರೂ ನೀವು ತುಂಬ ಹೇಳೋದು ಕೇಳಿಸ್ಕೊಂಡಿರ್ತೀರಾ, 80% diet 20% workout ಅಂತ. That is the truth of body building.
Okay,
ಅದಿಲ್ diet ಇಲ್ದಿರ body building ಮಾಡೋಕ್ಕೆ ಆಗೋದಿಲ್ಲ.
the best body is made in kitchen ಅಂತ ಹೇಳ್ತಾರೆ, ನಿಜಾನ <laughs> ಸರ್?
ನಿಜ.
ಇದ್ರ ಬಗ್ಗೆ ಡಯಟ್ ಬಗ್ಗೆ ಮಾತಾಡ್ತಾ ಇರೋದಕ್ಕೆ ಇನ್ನೊಂದು ಕ್ವೆಶನ್ ಕೇಳ್ತೀನಿ ಸರ್. ಬೆಸ್ಟ್ 3 ಫುಡ್ಸ್ ಯಾವುದು ತಿನ್ಬೋದು, 3 ಫುಡ್ಸ್ ತಿನ್ನೋಕ್ಕೆ ಹೋಗಬೇಡಿ ಅಂತ ರಜತ್ ಸರ್ನ ಕೇಳಿದ್ರೆ ಯಾವ್ದು ಹೇಳ್ತಾರೆ?
ನನ್ನ ಕೇಳಿದ್ರೆ ಮೇಯ್ನ್ ನಾನು ಒಂದು ಸಿಂಪಲಾಗಿ ಹೇಳ್ತೀನಿ, ತುಂಬ ಡೀಪಾಗಿ ಏನು ಹೇಳೋಕ್ಕೋಗೋದಿಲ್ಲ. 3 ಫುಡ್ಸ್ ಮೇಯ್ನ್ ಅಂದರೆ ನಿಮ್ಮ ಪ್ರೋಟೀನ್ ಇರೋ ಫುಡ್, ಇಲ್ಲ ಚಿಕನ್ ಆಗಲಿ, ಎಗ್ ಆಗಲಿ, ವೆಜಿಟೇರಿಯನ್ ಆಗಿರೋರು ಪನ್ನೀರ್ ಆಗಲಿ, ಟೋಫು ಆಗಲಿ, ಸೋಯಾ ಆಗಲಿ, ಅಥವಾ any beans for that matter, ಈ ಥರ ಫುಡ್ ತಿನ್ನಿ. ಒಂದೆರಡು ಫುಡ್ಡು ತಿನ್ನಲೇಬೇಡ ಅನ್ನೋದಾದರೆ ಶುಗರ್ಸು ಮತ್ತು ಆಯಿಲ್ ಫುಡ್ನ ಅವಾಯ್ಡ್ ಮಾಡಿ.
Okay sir,
ಇದೆರಡು ಫುಡ್ನ ನೀವು ಅವಾಯ್ಡ್ ಮಾಡಿಬಿಟ್ರೆ ನಿಮ್ಮ ಡೈಲಿ ರೋಟೀನಲ್ಲಿ ಆಟೋಮೆಟಿಕ್ಕಾಗಿ ನೀವೇ ಡೈಲಿ ಚೇಂಜಸ್ ನೋಡೋಕೆ ಬರ್ತೀರ, ನೀವೇ ನೋಡ್ತೀರಾ. So my main thing is avoid sugars and avoid oil food.
sure sir, ಇನ್ಮೇಲೆ ನಾನು ಅವಾಯ್ಡ್ ಮಾಡ್ತೀನಿ. <laughs> ರಜತ್ ಸರ್, ಇಲ್ಲಿವರೆಗೂ ಈ ಹಂತಕ್ಕೆ ಇವಾಗ ಮಿಸ್ಟರ್ ಇಂಡಿಯಾ ತನಕ ಬಂದಿದ್ದೀರಾ ಸರ್, ಮಿಸ್ಟರ್ ಇಂಡಿಯಾ ಗೆದ್ದಿದ್ದೀರಾ, ಇಲ್ಲಿವರೆಗೂ ಬರೋದಕ್ಕೆ ಏನೇನು ಸ್ಯಾಕ್ರಿಫೈಸ್ ಮಾಡಬೇಕಾಯ್ತು?
Main thing is social life.
Okay,
ನಿಮ್ಮ ಒಂದು body building ಅಂತ ಬಂದಮೇಲೆ ನಿಮಗೆ ಒಂದು ಸೋಷಿಯಲ್ ಲೈಫ್ ಅನ್ನೋದು ಇರೋದೇ ಇಲ್ಲ. ನಾನು ಒಬ್ಬ ಪರ್ಸ್ನಲ್ ಆಗಿ ತುಂಬ ಔಟ್ ಗೋಯಿಂಗ್ ಪರ್ಸನ್ ಆಗಿದ್ದೆ. ನಮ್ಮ ಫ್ರೆಂಡ್ಸ್ ಜೊತೆ ಹ್ಯಾಂಗ್ ಔಟ್ ಮಾಡೋದಿರಲಿ, ಅಲ್ಲಿ ಇಲ್ಲಿ ಸುತ್ತೋದಿರಲಿ, ತುಂಬ ಪಾರ್ಟೀಸ್ಗೆ ಹೋಗ್ತಾ ಇದ್ದೆ, ನಾನು ಆಲ್ಕೋಹಾಲ್ ಕನ್ಸ್ಯೂಮ್ ಮಾಡ್ತಾಯಿದ್ದೆ. ಸೊ ಆ ಲೈಫ್ ಸ್ಟೈಲ್ನ ಬಿಟ್ಟು body building ಬರೋದಕ್ಕೆ it took a really big toll on me. Like ನನಗೆ ಅದು ಲೈಫ್ ಸ್ಟೈಲ್ ಬಿಟ್ಬಿಟ್ಟು ಇಲ್ಲಿ ಬರಬೇಕು ಅಂದರೆ ನನ್ನ ಸ್ಟಾರ್ಟಿಂಗಲ್ಲಿ ತುಂಬ ಕಷ್ಟ ಆಯಿತು ನನಗೂ. ಏನಪ್ಪ ಫ್ರೆಂಡ್ಸ್ನ ಮೀಟ್ ಮಾಡಬೇಕು ಅನ್ಸುತ್ತೆ, ಹೋಗೋಕ್ಕಾಗೋದಿಲ್ಲ, ಸಾಯಂಕಾಲ ಆದರೆ ಹೋಗಿ gym ಗೆ ಹೋಗಬೇಕು, work out ಮಾಡಬೇಕು, ನಮ್ಮದೇ ಒಂದು ಕಮಿಟ್ಮೆಂಟ್ ಇರುತ್ತೆ, ಡಯಟ್ ಫುಡ್ ತೊಗೊಳ್ಬೇಕು, ನಾವು ಅದು ಬಾಕ್ಸ್ ಪ್ಯಾಕ್ ಮಾಡಬೇಕು, ತೊಗೊಂಡೋಗ್ಬೇಕು ಮನೆಗೆ ಅನ್ನೋದನ್ನು.
ಹೌದು,
ಅದೆಲ್ಲ ಇರುತ್ತೆ. So that is one big sacrifice I had to make. One more thing is ನಿದ್ದೆ. ನಿದ್ದೆ ಮಾಡೋಕ್ಕಾಗೋದಿಲ್ಲ. ನೀವು ಇವಾಗ ನಾನು 9 ಅವರ್ ಕೆಲಸ ಮುಗಿಸ್ಕೊಂಬಂದು ನಾನು gym ಗೂ ಹೋಗಬೇಕು, ನಾನು ಫುಡ್ಡು ತಿನ್ನಬೇಕು, ಮತ್ತು ನನ್ನ ಪರ್ಸನಲ್ ಕಮಿಟ್ಮೆಂಟ್ ಏನಾದರೂ ಇದೆ ಅದನ್ನು ಮುಗಿಸ್ಕೊಬೇಕು ಅಂದರೆ ತುಂಬ ಕಷ್ಟ ಇದೆ ಅದೆಲ್ಲ ಒಂದೇ ಟೈಮಲ್ಲಿ ಮಾಡ್ಕೊಳ್ಳೋದಕ್ಕೆ. So one more thing is ನಿದ್ದೆ ಮಾಡೋಕ್ಕಾಗ್ತಾ ಇರಲಿಲ್ಲ. ಇವಾಗೇನೋ ಸ್ವಲ್ಪ ಒಂದು ಮದುವೆ ಆಗಿ ಒಂದು ತಿಂಗಳಾಗಿದೆ, ಸೊ ಆರಾಮಾಗಿದ್ದೀನಿ ಸ್ವಲ್ಪ.
Okay, congratulation sir.
Thank you. So ಆರಾಮಾಗಿದ್ದೀನಿ ನಿದ್ದೆ ಮಾಡಿಕೊಂಡು. ಇಲ್ಲಾಂದರೆ ಇಷ್ಟು ದಿವಸನೂ ಆಗಲಿ ನನ್ನ ಪರ್ಸನಲ್ ಕಮಿಟ್ಮೆಂಟ್ಸಿಂದ ಇರಲಿ, ನಾನು ಚೂಸ್ ಮಾಡಿದ ಫೀಲ್ಡಿಂದ ಆಗಲಿ, ಅದೊಂದು ಡ್ರಾಬ್ಯಾಕ್ ಇತ್ತು. ಸೊ ಅದು ಬಿಟ್ಟರೆ ನನ್ನ ಸ್ಟ್ರಗಲ್ ಅನ್ನೋದಂದರೆ ನಮ್ಮ ಮನೇಲಿ ತುಂಬ ಸಪೋರ್ಟ್ ಇತ್ತು ನನಗೆ. ನಾನು ಸ್ಟಾರ್ಟಿಂಗ್ ಮಾಡಿದಾಗ ಅವ್ರಿಗೂ ಒಂದು ಏನಪ್ಪ 10 ಮೊಟ್ಟೆ ತಿಂತಾನೆ ಒಂದೇ ಸರಿ ಅಂತ ಕೇಳೋರು, ಇಲ್ಲೇನು 1 kg chicken ತಿಂತಾನೆ ಡೈಲಿ ಅಂತ ಕೇಳೋರು. ಸೊ ಅವ್ರಿಗೂ ಅರ್ಥ ಆಗ್ತಾ ಬಂತು ಸ್ಲೋಲಿ. ಸೊ ನಮ್ಮ ಮನೆ ಕಡೆಯಿಂದ ಒಳ್ಳೆ ಸಪೋರ್ಟ್ ಇರೋದ್ರಿಂದ ನಮ್ಮ ಅದನ್ನು ಸ್ಟ್ರಗಲ್ ಅಂತ ಹೇಳೋಕ್ಕೆ ಹೋಗೋದಿಲ್ಲ. ಎಸ್ಪೆಷಲಿ ನಮ್ಮ ತಂದೆ ಒಂದು ನನಗೆ A to Z ಏನು ಬೇಕು ನನಗೆಲ್ಲ ಸಪೋರ್ಟ್ ಮಾಡೋರು ಮನೆ ಕಡೆಯಿಂದ. ಸೊ ಅದೊಂದು ಸ್ಟ್ರಗಲ್ ಅಂತ ಹೇಳೋಕ್ಕಾಗಲ್ಲ. ಇನ್ನೊಂದು ಏನು ಅಂದರೆ ಅದೇ ನಾನು ಅವಾಗಲೇ ಹೇಳ್ದಂಗೆ ನನಗೆ ಯಾರು ಸ್ಪಾನ್ಸರ್ ಅನ್ನೋದಿರಲಿಲ್ಲ ಸ್ಟಾರ್ಟಿಂಗ್. ನಾನು ಆಲ್ಮೋಸ್ಟ್ ಒಂದು ಈ 2023 ಜೂನ್ ಜುಲೈವರೆಗೂ ನನಗೆ ಯಾರು ಸ್ಪಾನ್ಸರ್ ಇರಲಿಲ್ಲ. So without having a sponsor ಅದು ನನಗೆ ಏನೇನು ಎಕ್ಸ್ಪೆನ್ಸ್ ಬೀಳುತ್ತೆ ಅದನ್ನೆಲ್ಲ ತಡ್ಕೊಳ್ಳೋದಕ್ಕೂ ಒಂದು it was a struggle of course. So that is that, those are the main struggles I had in my body building journey at least. ಅದು ಬಿಟ್ಟು ನನಗೊಂದು ಒಳ್ಳೆ ಕೋಚ್ ಇದ್ದರು. So I think in those ways at least I was a little blessed that I did not struggle a lot in body building.
Okay okay, super sir.
So
ಎಷ್ಟು ಸ್ಯಾಕ್ರಿಫೈಸ್ ಮಾಡಿದ್ರು ಇವತ್ತು ಇಲ್ಲಿ ಇಷ್ಟು ತನಕ ಅಚೀವ್ಮೆಂಟ್ ಮಾಡಿದ್ರಲ್ಲ ನೀವು, ನಿಮ್ಮನ್ನು ನೋಡಿ ನಾವು ಒಂದು fitness ಒಂದು ಹಂತಕ್ಕೆ ತಲುಪೋಣಪ್ಪ, ಇವ್ರ ಥರ ಆಗೋಣ ಅಂತ ಒಂದು ಎಕ್ಸ್ಪೆಕ್ಟೇಷನ್ಸ್ ನಮಗೂ ಇರುತ್ತೆ.
ನಿಜ.
ಆ ಎಕ್ಸಾಂಪಲ್ ಒಂದು ಸೆಟ್ ಮಾಡಿದಿರಲ್ಲ, thank you so much for that.
Thank you, thank you so much.
Sir, body building start ಮಾಡಬೇಕು ಅಂದರೆ ಏಜ್ ಲಿಮಿಟ್ ಇದೆಯಾ? ಈ ಏಜ್ಗೆ ಸ್ಟಾರ್ಟ್ ಮಾಡಿದ್ರೆ ಒಳ್ಳೆಯದು ಅಂತ?
ನನ್ನ ಕೇಳಿದ್ರೆ ಪರ್ಸ್ನಲಿ ನಾನು ನೀವು body building ಸ್ಟಾರ್ಟ್ ಮಾಡೋಂಗಿದ್ರೆ once your 18, 19, 20 it is, ನೀವು ಎಷ್ಟು ಬೇಗ ಸ್ಟಾರ್ಟ್ ಮಾಡ್ತೀರೋ ಅಷ್ಟು ಒಳ್ಳೇದು. ಯಾಕಂದರೆ ನಿಮ್ಮ ಫಿಸಿಕ್ ಬೇಗ ಚೇಂಜ್ ಆಗುತ್ತೆ. Especially by the time you are 30, at least you can think about stopping body building. So ನೀವು ನನ್ನ ಕೇಳಿದ್ರೆ ಒಂದು body building ನೀವು ಎಂಟರ್ ಆಗಬೇಕಾದ್ರೆ ನೀವು ಹೆಂಗಾಗಿ ನಿಮ್ಗೆ ತುಂಬ ಇಂಟ್ರೆಸ್ಟ್ ಇದ್ದರೆ ಒಂದು 19, 20ನಲ್ಲೇ ಸ್ಟಾರ್ಟ್ ಮಾಡಿ ಬಾಡಿ ಬಿಲ್ಡಿಂಗು.
okay,
ನಿಮ್ಮ by the time you are 30, stop body building. ನಿಮ್ಮ ಫ್ಯಾಮ್ಲಿ ಏನು ಮಾಡಬೇಕು ಅಂದ್ಕೊಂಡಿದ್ದೀರೋ ನಿಮ್ಮದು ಫ್ಯಾಮ್ಲಿ ಅಂತ ನೀವು ಟೈಮ್ ಕೊಡ್ಬೋದು. ಯಾಕಂದರೆ body building ಅದೆಲ್ಲ ತುಂಬ ತೊಗೊಳುತ್ತೆ ಟೈಮು. ನಿಮ್ಮ ಜೊತೆ ಯಾರ ಜೊತೆ ಇರಬೇಕು ಅನ್ಕೊಂಡ್ರೆ ಅವ್ರ ಜೊತೆ ಎಲ್ಲ ಯಾವಾಗಲೂ ಇರೋದಕ್ಕಾಗೋದಿಲ್ಲ.
ನಿಜ.
So start early, end early.
So Rajat sir, ನೀವು ಇಂಟರ್ನ್ಯಾಷನಲ್ bodybuilder, ನಿಮಗೆ ಜೇ ಕಟ್ಲರ್ ಅಂತ ಹೇಳಿದ್ರಿ.
ಹೌದು.
ಇಂಡಿಯನ್ bodybuilder ಯಾರಾದರೂ ನೀವು if you look up to ಯಾರು ಇರ್ಬೋದು? ಮತ್ತು ಜೇ ಕಟ್ಲರ್ ಆಗಿರ್ಬೋದು, ಇವ್ರಾಗಿರ್ಬೋದು, ನಿಮ್ಮ ಫೇವ್ರೇಟ್ ಯಾಕೆ?
ಇಂಡಿಯನ್ bodybuilder ಅಂತ ಕೇಳಿದ್ರೆ ನನಗೆ ಸುನೀತ್ ಯಾದವ್ ತುಂಬ ಇಷ್ಟ.
ಓಕೆ,
ಅವ್ರು ನೋಡಿರ್ಬೋದು ನೀವು, many a times he's won Mister India already.
ಹೌದು, Suneet Jadhav. Yes,
And ಇವಾಗ ನಮ್ಮ IHFF ಆಗಲಿ ಒಲಿಂಪಿಯಾಗೂ ಟ್ರೈ ಮಾಡಬೇಕು, 212 body building ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಸೊ ಸುನೀತ್ ಯಾದವ್ ಅಂದರೆ ತುಂಬ ಇಷ್ಟ. ಏನಕ್ಕೆ ಇಷ್ಟ ಅಂತ ಕೇಳಿದ್ರೆ ಅಗೇನ್ ಅವ್ರ ಫಿಸಿಕ್ ಇರಲಿ, ಅವ್ರ ಅವ್ರ ಲೆಗ್ಸ್ ಇರಲಿ, ತುಂಬ ಚೆನ್ನಾಗಿದೆ.
ಮತ್ತು ಡೌನ್ ಟು ಅರ್ತ್ ಪರ್ಸನ್ ಕೂಡ ಒಬ್ಬರು ಅವರು. ಹೌದು.
ಹೌದು, ತುಂಬ down to earth person. Personally meet ಮಾಡಿಲ್ಲ ಯಾವತ್ತು, but still I heard that is a very down to earth person, ತುಂಬ ಹಂಬಲ್ ಪರ್ಸನ್ ಅಂತ.
okay,
ಅಷ್ಟು ವರ್ಷ ಅಷ್ಟು ಸರಿ ಮಿಸ್ಟರ್ ಇಂಡಿಯಾ ಹೊಡೆದಿದ್ದು ಅವ್ರಿಗೊಂದು ಸ್ವಲ್ಪನೂ ಎಡ್ವೈಟ್ ಅನ್ನೋದಿಲ್ಲ. ಸೊ ಅದೊಂದು. ಇನ್ನೊಂದೇನು ಅಂದರೆ, ಜೇ ಕಟ್ಲರ್ಗೆ ಬಂದರೆ ಎಲ್ಲರಿಗೂ ಗೊತ್ತು, the only person to lose in Olympia and come back to win it. So ಅದೊಂದು ಪ್ಲಸ್ ಅವ್ರ ಲೆಗ್ಸ್ ಅಂತೂ ಇಡೀ ವರ್ಲ್ಡ್ ಇದಾಗಿದೆ ಅನ್ಸುತ್ತೆ.
ಹೌದು,
ಅದ್ರ ಬಗ್ಗೆ ಏನು ಮಾತಾಡೋಂಗೆ ಇಲ್ಲ ಅದು. So Jay Cutler, because is one of the best body builders to ever compete and is the only one to dethrone Ronnie Coleman.
Ronnie Coleman, ನಾನು ಅದನ್ನು ಹೇಳೋಣ ಅನ್ಕೊಂಡೆ, ಅಷ್ಟರಲ್ಲಿ ನೀವು ಹೇಳ್ಬಿಟ್ರಿ.
So
ರಾನಿ ಕಾಲಿಮನ್ಗೆ ಆ ರೇಂಜಿಗೆ ಕಾಂಪಿಟೇಷನ್ ಕೊಟ್ಟಿದ್ದು I think ಅವ್ರ ಟೈಮ್ಗೆ it's only Jay Cutler.
ನಿಜ ನಿಜ. ಇನ್ನೊಂದೇನು ಅಂದರೆ, ಜೇ ಕಟ್ಲರ್ ಎಲ್ಲರೂ ವಿನ್ ಆಗಿದ್ದು ರಾನಿ ಕೋಲ್ಮನ್ ನೋಡಿದ್ರು ಅಷ್ಟೇ. ಆದರೆ ಅದಕ್ಕಿಂತ 5 ವರ್ಷ ಅವ್ರು second place, second place, second place ಬರ್ತಾ ಇದ್ರು. ಆ ಸೆಕೆಂಡ್ ಪ್ಲೇಸ್ ಬಂದರು ನಾನು ಗೆಲ್ಲಬೇಕು ಅನ್ನೋ ಮೆಂಟಾಲಿಟಿನ ಬಿಡ್ದಿರ ತಿರ್ಗಾ ಬಂದು ಕಂಪೀಟ್ ಮಾಡಿ ಫಸ್ಟ್ ಟೈಮ್ 2006ಅಲ್ಲಿ ಗೆದ್ದಾಗ ಆ ಇರೋ satisfaction I think no one else will have ಅದು.
Awesome.
And that motivation to come back and compete every year, every year, I think that is one thing which I loved in him. And ನಮ್ಮ ಇನ್ನೊಂದು ಏನಕ್ಕೆ ಕೇಳ್ತೀನಿ ಅಂದರೆ, ನಾನು ಫಸ್ಟು ಒಂದು gym ಹೋಗ್ತಾ ಇದ್ದೆ, ತುಂಬ ಚಿಕ್ಕ gym.
Okay
ಆ ಜಿಮ್ಮಲ್ಲಿ ಹೋಗ್ಬೇಕಾದ್ರೆ ದೊಡ್ಡದಾಗಿ ಜೇ ಕಟ್ಲರ್ ಪೋಸ್ಟರ್ ಹಾಕಿರೋರು, ಯೂನಿವರ್ಸಲ್ gym ಅಂತ.
okay, ಯಾವ gym ಬ್ರೋ ಅದು? Okay.
ನಾನು ಅದೇ ಜಿಮ್ನ ನೆಕ್ಸ್ಟ್ ಟೇಕ್ ಓವರ್ ಕೂಡ ಮಾಡಿದೆ.
Oh super.
So ಆ ಪೋಸ್ಟರ್ನ ನೋಡಿ ನೋಡಿನೇ ಪ್ರಾಬಬ್ಲಿ ನಾನು ಜಿಮ್ಗೆ ಹೋದಾಗ ತುಂಬ ಇಷ್ಟ ಆಯಿತು ಅನ್ಸುತ್ತೆ ಜೇ ಕಟ್ಲರು. ಅವ್ರ ಹೇರ್ ಸ್ಟೈಲ್ ಆಗಿರಲಿ, ಅವ್ರ ಅಪಿಯರೆನ್ಸ್ ಆನ್ ಸ್ಟೇಜ್ ಆಗಿರಲಿ, ಲೈಕ್ ತುಂಬ ಒಂದು ಫಿಲ್ಮ್ ಆ್ಯಕ್ಟರ್ ಥರ ಬರ್ತಾಯಿದ್ರು ಸ್ಟೇಜ್ ಮೇಲೆ ಅವರು.
Yeah.
So that is one thing which motivated a lot and even liked him as a body builder because of all those things.
So Mister India ಗೆದ್ದಿರೋಂತಹ Rajat sir, what next? Next plans ಏನು?
What next ಅಂದರೆ, I think this is gonna be a secret revealed already. I am glad it is on your show.
Okay, yup,
But ನಾನು ಈ ವರ್ಷ ಎಂಡಲ್ಲಿ ಒಂದು ಮಿಸ್ಟರ್ ಯೂನಿವರ್ಸ್ ಮತ್ತು ಮಿಸ್ಟರ್ ವರ್ಲ್ಡ್ ಶೋ ಮಾಡಬೇಕು ಅಂದ್ಕೊಂಡಿದ್ದೀನಿ.
super.
So it is going to be an international show. ಅದು ಕಂಪ್ಲೀಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದಾದಮೇಲೆ ಏನು ಮಾಡ್ತೀನಿ ಅನ್ನೋದು, like, it is still mystery for myself.
Okay
ಏನು ಮಾಡಬೇಕು ಅಂತ ನಾನು ಅಷ್ಟು ಡಿಸೈಡ್ ಮಾಡಿಲ್ಲ. But probably after doing this two shows, I might concentrate more on getting my students into winning Mr Karnataka, Mr India and things like that.
okay,
So I might involve myself ತುಂಬ in like coaching and improving my students. That is the plan.
super sir. ನಾನು ಎಷ್ಟೊಂದು ಜನ ಬಾಡಿ ಬಿಲ್ಡರ್ಸು ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೇಳೋರು ಕೇಳಿದ್ದೀನಿ. ಬಟ್ ಫಸ್ಟ್ ಟೈಮ್ ಒಬ್ಬರು ನನ್ನ ಸ್ಟೂಡೆಂಟ್ಸ್ನ ನಾನು ಸ್ಟೇಜ್ ಮೇಲೆ ಹತ್ತಿಸ್ಬೇಕು ಅನ್ನೋದು ನನ್ನ ಏಮ್ ಅಂತ ಹೇಳಿರೋದು ನೀವೇ. All the best. I am pretty sure ನೀವು ಒಂದು ಇಂಟರ್ನ್ಯಾಷನಲ್ ಅಥ್ಲೀಟ್ ಆಗೇ ಆಗ್ತೀರಾ. ಆದಮೇಲೆ ನಮ್ಮ ಜೊತೆ ಇನ್ನೊಂದು ಪಾಡ್ಕಾಸ್ಟ್ ಮಾಡಲೇಬೇಕು. Thank you so much for joining us today.
ಖಂಡಿತ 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 ಖಂಡಿತ.